ಮಂಗಳೂರು ಜಿಲ್ಲಾ ಕಾರಾಗೃಹವನ್ನು ಬಂಟ್ವಾಳ ತಾಲೂಕಿನ ಬಾಳೆಪುಣೆಗೆ ಸ್ಥಳಾಂತರಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಗೃಹ ಸಚಿವ ಪರಮೇಶ್ವರ್ ವಿಧಾನ ಪರಿಷತ್ನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಅವಧಿಯಲ್ಲಿ ಐವನ್ ಡಿಸೋಜಾ ಅವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಅರವತ್ಮೂರು ಎಕರೆ ಪ್ರದೇಶದಲ್ಲಿ ನೂತನ ಕಾರಾಗೃಹ ಕಟ್ಟಡ ನಿರ್ಮಾಣವಾಗುತ್ತಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಹಂತದಲ್ಲಿ ನೂರ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಅಗತ್ಯ ಅನುದಾನವನ್ನು ಒದಗಿಸಿ ಶೀಘ್ರ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು. ಕಾರಾಗೃಹದ ಸಮಸ್ಯೆಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಕಾರಾಗೃಹದಲ್ಲಿ ಹೈ ರೆಸಲ್ಯೂಷನ್ ಜಾಮರ್ಗಳನ್ನು ಅಳವಡಿಸಲಾಗಿದೆ. ಕಾರಾಗೃಹದ ಪಕ್ಕದಲ್ಲಿರುವ ಮನೆಗಳಿಗೆ ನೆಟ್ವರ್ಕ್ ಸಮಸ್ಯೆಯಾಗದಂತೆ ಕಾರಾಗೃಹಕ್ಕೆ ಮಾತ್ರ ಸೀಮಿತಗೊಳಿಸಲು ಅಗತ್ಯ ಕ್ರಮ ವಹಿಸಲಾಗಿದೆ. ಗುಂಪುಗಳ ಆಧಾರದ ಮೇಲೆ ಕೈದಿಗಳನ್ನು ಬೇರೆ ಬೇರೆ ಮಾಡಲಾಗಿದೆ. ಧರ್ಮದ ಆಧಾರದ ಮೇಲೆ ಪ್ರತ್ಯೇಕಗೊಳಿಸಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಆಧಾರದ ಮೇಲೆ ಮಾಡ್ತಿಲ್ಲ, ಅಲ್ಲಿ ಗುಂಪುಗಳಿದಾವೆ. ಅನೇಕ ಸಂದರ್ಭದಲ್ಲಿ ಹೊಡೆದಾಡಿ ಚಾಕು ಚೂರಿ ಹಾಕೊಂಡು ಅಲ್ಲಿ ಸತ್ತಿರ್ತಕ್ಕಂಥದ್ದು ಉದಾಹರಣೆಗಳಿದಾವೆ. ಅದಕ್ಕಾಗಿ ಗುಂಪುಗಳ ಸಪರೇಷನ್ ಮಾಡೋದನ್ನ ಮಾಡ್ತಾ ಇದ್ದಾರೆ, not on the basis of the religion. ಯಾರಿಗೂ ಏನು ತೊಂದರೆ ಇಲ್ಲ. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಗಮನ ಹರಿಸಿದ್ದೇವೆ. ಊಟ ಉಪಚಾರಗಳು ಯಾವ ರೀತಿ ಇರಬೇಕು ಅಂತ ಹೇಳಿ ಒಂದು ಎಸ್ ಒ ಪಿನೂ ಕೂಡ ಅವರಿಗೆ ಇಶ್ಯೂ ಮಾಡಿದ್ದೇವೆ. ಆದ್ರಿಂದ ಯಾವುದೂ ತೊಂದರೆ ಆಗದಾಗೆ ಆದಷ್ಟು ಶೀಘ್ರವಾಗಿ
ಸದಸ್ಯ ಡಿಎಸ್ ಅರುಣ್ ಪ್ರಶ್ನೆಗೆ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರ ಪರವಾಗಿ ಸಭಾನಾಯಕ ಹಾಗೂ ಸಚಿವ ಎನ್ಎಸ್ ಬೋಸರಾಜು ಉತ್ತರಿಸಿ, ಕಬ್ಬನ್ ಪಾರ್ಕ್ನಲ್ಲಿ ರಜಾ ದಿನಗಳಲ್ಲಿ ಹೆಚ್ಚಾಗಿ ಜನಸಂದಣಿ ಇರುವುದರಿಂದ ಕಬ್ಬನ್ ಪಾರ್ಕ್ ರಸ್ತೆಯನ್ನು ಮುಚ್ಚಲಾಗುತ್ತದೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ಗಳ ಸಂಚಾರಕ್ಕೆ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಅನುಮತಿ ನೀಡಲಾಗಿದೆ ಎಂದರು.
ಆದ ನಂತರ ತಾವು ಹೇಳಿದ ರೀತಿಯಲ್ಲಿ ಅನೇಕ ವಿಷಯಗಳು ಸರ್ಕಾರ ಗಮನಕ್ಕೆ ಬಂದ ನಂತರ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಪೊಲೀಸ್ಗೆ ಕರೆಸಿ ಮಾತಾಡಿ ಅವರು ರಿಲ್ಯಾಕ್ಸ್ ಮಾಡಿ ಏನು ತಾವು ಹೇಳ್ದಂಗೆ ಎಮರ್ಜೆನ್ಸಿ ಇರ್ತಕ್ಕಂಥ ಅದು ಫೈರ್ ಬ್ರಿಗೇಡ್ ಇರ್ಬೋದು, ಆ್ಯಂಬುಲೆನ್ಸ್ ಇರ್ಬೋದು, ಇಮಿಡಿಯೇಟ್ಲಿ ಆ ಗೇಟ್ನಲ್ಲಿ ಇರ್ತಾರೆ, ಅವ್ರು ತೆರೆದು ಅವರಿಗೆ ಓಪನ್ ಮಾಡ್ತಾ ಇದ್ದಾರೆ. ಅದರ ಮುಖಾಂತರ ರಜಾ ದಿನಗಳಲ್ಲಿ ಸಹಿತ ಎಮರ್ಜೆನ್ಸಿಗೆ ಬೇಕಾಗಿರ್ತಕ್ಕಂಥ ಆ್ಯಂಬುಲೆನ್ಸ್ ಆ್ಯಂಡ್ ಫೈರ್ ಬ್ರಿಗೇಡ್ಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ.
ಸದಸ್ಯ ಎಂಟಿಬಿ ನಾಗರಾಜು ಅವರ ಪ್ರಶ್ನೆಗೆ ಉತ್ತರಿಸಿದ ಗೃಹ ಸಚಿವ ಜಿ ಪರಮೇಶ್ವರ್, ರಕ್ತಚಂದನ ಮರಗಳ ಕಳ್ಳತನ ಹತ್ತಿಕ್ಕಲು ಎಲ್ಲ ರೀತಿಯ ಕ್ರಮ ವಹಿಸಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಹದಿನಾರು ಪ್ರಕರಣಗಳು ದಾಖಲಾಗಿದೆ ಎಂದು ಮಾಹಿತಿ ನೀಡಿದರು.
ಅದನ್ನ ನನಗೂ ಕೂಡ ಅದು ಮಾಹಿತಿ ಇದೆ. ತಿರುಮಲ್ ಶೆಟ್ಟಿ ಹತ್ರ, ಶೆಟ್ಟಿಹಳ್ಳಿ ಹತ್ರ ಹಿಡಿದಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗೂ ಕೂಡ ಇದೆ. ಆದ್ರಿಂದ ಮಾನ್ಯ ಸಭಾಪತಿಗಳೇ, ಇದನ್ನ ಹತ್ತಿಕ್ಕೋದಕ್ಕೆ ಎಲ್ಲ ಥರದ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅವ್ರು ಹೇಳಿದ್ರು ಪೊಲೀಸ್ನವರು ಏನು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತೇಳಿ. ಏನು ಮಾಡಿ ಮಾಡ್ತಾ ಇಲ್ಲ ಅಂತ ಹೇಳಿದ ಮೇಲೇನೆ ಸುಮಾರು ಹದಿನಾರು ಪ್ರಕರಣಗಳನ್ನ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೂ ಕೂಡ ಮಾಡಿದ್ದಾರೆ.